ನಮಸ್ಕಾರ ಸ್ನೇಹಿತರೆ, ಜೈ ಶ್ರೀರಾಮ್, ಜೈ ಪಂಚಮುಖಿ ಆಂಜನೇಯ ಸ್ವಾಮಿ. ಇಂದು ನಾವು ಕೇಳೋಣ ಪಂಚಮುಖಿ ಆಂಜನೇಯ ಸ್ವಾಮಿಯ ಅದ್ಭುತ ಮಹಿಮೆ, ಅವನು 5 ಮುಖಗಳ ಅರ್ಥ ಹಾಗೂ ಈ ರೂಪದ ಹಿಂದಿರುವ ಪವಾಡಮಯ ಕಥೆಯನ್ನು. ಹನುಮಂತನ ಹೆಸರೇ ಕೇಳಿದರೆ ಶತ್ರುಗಳು ನಡುಗುತ್ತಾರೆ. ಅವನು ಭಕ್ತರ ಕಷ್ಟಗಳನ್ನು ತಕ್ಷಣ ಪರಿಹರಿಸುವ ದೇವತೆ. ರಾಮನ ಭಕ್ತ, ಅಂಜನಾದೇವಿಯ ಪುತ್ರ, ವಾಯುದೇವನ ಆವೇಶ, ಶಕ್ತಿ, ಭಕ್ತಿ, ಬುದ್ಧಿ, ತ್ಯಾಗ, ಧೈರ್ಯ ಈ 5 ಗುಣಗಳ ಮೂರ್ತಿ. ಹಾಗಾದರೆ ಅವನು ಪಂಚಮುಖಿಯಾದ ಕಾರಣವೇನು? ಈ 5 ಮುಖಗಳು ಏನು ಪ್ರತಿನಿಧಿಸುತ್ತವೆ? ಇದಕ್ಕೆ ಉತ್ತರವನ್ನು ಹುಡುಕೋಣ ಈ ವಿಡಿಯೋದ ಮೂಲಕ. ರಾಮಾಯಣವು ಇದುವರೆಗೆ ಬರೆಯಲ್ಪಟ್ಟ ಶ್ರೇಷ್ಠ ಕಥೆಗಳಲ್ಲಿ ಒಂದಾಗಿದೆ ಮತ್ತು ಇದು ತಮ್ಮದೇ ಆದ ಕಾದಂಬರಿಗಳಿಗೆ ಅರ್ಹವಾದ ಪಾತ್ರಗಳ ಕಥೆಗಳಿಂದ ತುಂಬಿದೆ. ಶ್ರೀರಾಮನು ಪರಮ ಭಕ್ತನಾದ ಹನುಮಂತನು ನಮ್ಮೆಲ್ಲರ ಪ್ರೀತಿಪಾತ್ರನಾದ ದೇವರು. ಆತನ ಸಾನ್ನಿಧ್ಯವು ನಮ್ಮ ಹೃದಯಗಳನ್ನು ಬೆಚ್ಚಗಾಗಿಸುತ್ತಲೇ ಇರುತ್ತವೆ. ಸಮುದ್ರದಷ್ಟು ವಿಶಾಲವಾದ ಶ್ರೀರಾಮನ ಮೇಲಿನ ಪ್ರೀತಿಯಿಂದ ಭಗವಾನ್ ಹನುಮಂತನು ತನ್ನ ಎದೆಯನ್ನು ಹರಿದು ಒಳಭಾಗವನ್ನು ಬಹಿರಂಗಪಡಿಸಿದವನು. ರಾಮನ ಮೇಲಿನ ಶಕ್ತಿ, ಧೈರ್ಯ ಮತ್ತು ಭಕ್ತಿಗೆ ಪೂಜಿಸಲ್ಪಡುವ ಅವನನ್ನು ಮಾನವನಂತಹ ಕೋತಿಯಂತೆ ಚಿತ್ರಿಸಲಾಗಿದೆ ಮತ್ತು ಹಿಂದೂ ಮಹಾಕಾವ್ಯ ರಾಮಾಯಣದ ಕೇಂದ್ರ ಪಾತ್ರಗಳಲ್ಲಿ ಒಬ್ಬನಾಗಿದ್ದಾನೆ ಮತ್ತು ರಾಮ ಮತ್ತು ರಾವಣನ ನಡುವಿನ ಯುದ್ಧದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾನೆಂದು ನಂಬಲಾಗಿದೆ. ನಮ್ಮ ಹಿಂದೂ ಪುರಾಣದ ಪ್ರಕಾರ ಹನುಮಂತನು ವಾಯುದೇವರ ಮಗ ಮತ್ತು ಆಂಜನೇಯ ಮತ್ತು ಮಾರುತಿ ಎಂದು ಕರೆಯಲ್ಪಡುತ್ತಾನೆ. ಅವನು ಭಗವಾನ್ ರಾಮನ ಮೇಲಿನ ಅಚಲ ಭಕ್ತಿಗೆ ಹೆಸರುವಾಸಿಯಾಗಿದ್ದಾನೆ ಮತ್ತು ನಿಸ್ವಾರ್ಥ ಸೇವೆ, ಧೈರ್ಯ ಮತ್ತು ನಿಶ್ಚಯ ಸಂಕೇತವೆಂದು ಪರಿಗಣಿಸಲ್ಪಟ್ಟಿದ್ದಾನೆ. ಹನುಮಂತನನ್ನು ಹೆಚ್ಚಾಗಿ ತನ್ನ ಹೆಗಲ ಮೇಲೆ ಗದೆ ಅಥವಾ ಗದೆ ಮತ್ತು ಪರ್ವತವನ್ನು ಹೊತ್ತುಕೊಂಡು ಚಿತ್ರಿಸಲಾಗಿದೆ. ಇದು ಅವನ ಅಪಾರ ಶಕ್ತಿ ಮತ್ತು ಧೈರ್ಯವನ್ನು ಸಂಕೇತಿಸುತ್ತದೆ. ಹಲವಾರು ಕಥೆಗಳು ಹನುಮಂತನ ಶತ್ರುಗಳ ವಿರುದ್ಧದ ಅಜೇಯ ಧೈರ್ಯವನ್ನು ಕಾಡುತ್ತದೆ. ಇದು ಅವನನ್ನು ಇತಿಹಾಸದ ಅತ್ಯಂತ ಅಜೇಯ ಯೋಧರಲ್ಲಿ ಒಬ್ಬನನ್ನಾಗಿ ಮಾಡಿದೆ. ಅವರು ಪ್ರಪಂಚದಾದ್ಯಂತ ಅಸಂಖ್ಯಾತ ಭಕ್ತರಿಂದ ಪೂಜಿಸಲ್ಪಡುವ ಪ್ರೀತಿಯ ದೇವರು ಕೂಡ. ಪ್ರಸಿದ್ಧ ಸಂತ ತುಳಸಿದಾಸರು ಹನುಮಾನ್ ಬಹುಕನ್ನು ರಚಿಸಿದ್ದಾರೆ. ಇದು ಭಗವಾನ್ ಹನುಮನ ಸದ್ಗುಣಗಳು ಮತ್ತು ಮಹಿಮೆಯನ್ನು ಗೌರವಿಸುವ ಸುಂದರವಾದ ಭಕ್ತಿಯ ಪ್ರಾರ್ಥನೆಯಾಗಿದೆ. ಇದಲ್ಲದೆ ಪ್ರಸಿದ್ಧಿ ಕವಿ ಸಂತ ಸೂರದಾಸರು ಹನುಮಂತನ ಭಕ್ತಿ, ಧೈರ್ಯ ಮತ್ತು ನಿಷ್ಠೆಯನ್ನು ಶ್ಲಾಘಿಸುವ ಸ್ತೋತ್ರಗಳನ್ನು ಮತ್ತು ಶ್ಲೋಕಗಳನ್ನು ರಚಿಸಿದರು. ಭಕ್ತರ ಹೃದಯದಲ್ಲಿ ಅವರ ಮಹತ್ವವನ್ನು ಮತ್ತಷ್ಟು ಭದ್ರಪಡಿಸಿದರು. ಪಂಚಮುಖಿ ಹನುಮಾನ್ 5 ಮುಖಗಳನ್ನು ಹೊಂದಿರುವ ಭಗವಾನ್ ಹನುಮನ ಒಂದು ರೂಪ.
ಐದು ಮುಖಗಳು ಪ್ರಕೃತಿಯ ಐದು ಅಂಶಗಳನ್ನು ಪ್ರತಿನಿಧಿಸುತ್ತವೆ ಎಂದು ನಂಬಲಾಗಿದೆ: ಬೆಂಕಿ, ನೀರು, ಗಾಳಿ, ಭೂಮಿ ಮತ್ತು ಆಕಾಶ. ಮತ್ತು ಈ ವಿಡಿಯೋವು ಹನುಮಂತನ ಪಂಚಮುಖಿ ಅವತಾರ ಮತ್ತು ಅದರ ಹಿಂದಿನ ಅದ್ಭುತ ಕಥೆಯನ್ನು ಅನುಸರಿಸುತ್ತದೆ. ಶ್ರೀ ಪಂಚಮುಖ ಹನುಮಾನ್ ರಾಮಾಯಣದ ನಾಮಸೂಚಕ ಪಾತ್ರವಾದ ಭಗವಾನ್ ಹನುಮಂತನನ್ನು ಆಧರಿಸಿದೆ. ರಾಮ ಮತ್ತು ಲಕ್ಷ್ಮಣರನ್ನು ಸುರಕ್ಷಿತವಾಗಿರಿಸಲು ಭಗವಾನ್ ಹನುಮನು ತಾತ್ಕಾಲಿಕ ಕೋಟೆಯನ್ನು ನಿರ್ಮಿಸಲು ತನ್ನ ಬಾಲವನ್ನು ಬಳಸಿದನು. ರಾವಣನ ಮಗ ಇಂದ್ರಜಿತ ರಾಮನಿಂದ ಕೊಲ್ಲಲ್ಪಟ್ಟಾಗ ರಾವಣನು ರಾಮಾಯಣದಲ್ಲಿ ಸಹಾಯಕ್ಕಾಗಿ ತನ್ನ ಸಹೋದರ ಅಹಿರಾವಣನ ಕಡೆಗೆ ತಿರುಗುತ್ತಾನೆ. ಪಾತಾಳ ರಾಜ ಅಹಿರಾವಣನು ಸಹಾಯವನ್ನು ನೀಡುತ್ತಾನೆ. ವಿಭೀಷಣನು ಈ ತಂತ್ರದ ಬಗ್ಗೆ ತಿಳಿದುಕೊಂಡು ರಾಮನಿಗೆ ಅದರ ಬಗ್ಗೆ ಎಚ್ಚರಿಸುತ್ತಾನೆ. ಹನುಮಂತನನ್ನು ಕಾವಲು ಕಾಯುವಂತೆ ಮಾಡಲಾಗುತ್ತದೆ ಮತ್ತು ರಾಮ ಮತ್ತು ಲಕ್ಷ್ಮಣರ ಕೋಣೆಗೆ ಬೀಗ ಹಾಕುವಂತೆ ಅವನಿಗೆ ಆದೇಶಿಸಲಾಗುತ್ತದೆ. ಅಹಿರಾವಣನು ಕೋಣೆಗೆ ಪ್ರವೇಶಿಸಲು ಹಲವಾರು ಬಾರಿ ಪ್ರಯತ್ನಿಸುತ್ತಾನೆ, ಆದರೆ ಹನುಮಂತನು ಯಾವಾಗಲೂ ಅವನನ್ನು ತಡೆಯುತ್ತಾನೆ. ವಿಭೀಷಣನ ರೂಪವನ್ನು ತಾಳಿದ ನಂತರ ಹನುಮಂತನು ಅಹಿರಾವಣನನ್ನು ಒಳಗೆ ಬಿಡುತ್ತಾನೆ. ಅಹಿರಾವಣನು ಒಳಗೆ ನುಗ್ಗಿ ಮಲಗಿದ್ದ ರಾಮ ಮತ್ತು ಲಕ್ಷ್ಮಣರನ್ನು ಸತ್ತವರ ಲೋಕಕ್ಕೆ ಕರೆದುಕೊಂಡು ಹೋಗುತ್ತಾನೆ. ರಾಮ ಮತ್ತು ಲಕ್ಷ್ಮಣರನ್ನು ಹುಡುಕಲು ಹನುಮಂತನು ಭೂಗತ ಲೋಕಕ್ಕೆ ಅಥವಾ ಪಾತಾಳ ಲೋಕ ಎಂದು ಕರೆಯಲ್ಪಡುವ ಸ್ಥಳಕ್ಕೆ ಪ್ರಯಾಣವನ್ನು ಬೆಳೆಸಿದನು. ರಾಮಾಯಣ ಸಂಘರ್ಷದ ಸಮಯದಲ್ಲಿ ಭೀಕರ ರಾಕ್ಷಸ ಮಾಂತ್ರಿಕ ಮತ್ತು ಕಪ್ಪು ಕಲೆಗಳ ಸಾಧಕ ಅಹಿರಾವಣನನ್ನು ಸೋಲಿಸಲು ಶ್ರೀ ಹನುಮಾನ್ ಪಂಚಮುಖಿ ಅಥವಾ ಐದು ಮುಖದ ರೂಪವನ್ನು ಧರಿಸಿದನು. ತನ್ನ ಮಗನನ್ನು ಸೋಲಿಸಿದ ನಂತರ ಹನುಮಂತನು ಪಾತಾಳವನ್ನು ಪ್ರವೇಶಿಸುತ್ತಾನೆ ಎಂದು ಅಹಿರಾವಣ ಮತ್ತು ಮಹಿರಾವಣರನ್ನು ಭೇಟಿಯಾಗುತ್ತಾನೆ. ಚಂದ್ರಸೇನನು ಹನುಮಂತನಿಗೆ ಅವರ ಪ್ರಬಲ ಸೈನ್ಯವನ್ನು ಸೋಲಿಸುವ ಏಕೈಕ ಮಾರ್ಗವೆಂದರೆ ರಾಮನನ್ನು ಮದುವೆಯಾಗುವುದಾಗಿ ಪ್ರತಿಜ್ಞೆ ಮಾಡುವ ಪ್ರತಿಜ್ಞೆಗೆ ಬದಲಾಗಿ ಐದು ಮೇಣಬತ್ತಿಗಳನ್ನು ಏಕಕಾಲದಲ್ಲಿ ಪ್ರತಿಯೊಂದು ಪ್ರಧಾನ ದಿಕ್ಕುಗಳಲ್ಲಿ ಒಂದರಂತೆ ಊದುವುದು ಎಂದು ಸೂಚಿಸುತ್ತಾನೆ. ಹನುಮಂತ ಪಂಚಮುಖಿ ಹನುಮನಾಗಿ ರೂಪಾಂತರಗೊಂಡು ಐದು ಮೇಣದ ಬತ್ತಿಗಳನ್ನು ಒಂದೇ ಬಾರಿಗೆ ನಂದಿಸಿ ಅಹಿರಾವಣ ಮತ್ತು ಮಹಿರಾವಣರ ಜೀವನವನ್ನು ಕೊನೆಗೊಳಿಸುತ್ತಾನೆ. ಮಹಾಕಾವ್ಯದಾದ್ಯಂತ ಹಲವಾರು ಹಂತಗಳಲ್ಲಿ ರಾಕ್ಷಸರು ಒಂದು ಮಂತ್ರವನ್ನು ಬಿತ್ತರಿಸುತ್ತಾರೆ, ಅದು ರಾಮ ಮತ್ತು ಲಕ್ಷ್ಮಣ ಇಬ್ಬರನ್ನೂ ಹೊಡೆದುರುಳಿಸುತ್ತದೆ. ನಂತರ ಅವನು ಹನುಮಾನ್, ಹಯಗ್ರೀವ, ನರಸಿಂಹ, ಗರುಡ ಮತ್ತು ವರಾಹರ ಲಕ್ಷಣಗಳನ್ನು ಒಳಗೊಂಡ ಪಂಚಮುಖ ರೂಪವನ್ನು ಧರಿಸಿದನು ಮತ್ತು ಮೇಣದ ಬತ್ತಿಗಳನ್ನು ಒಂದೇ ಬಾರಿಗೆ ನಂದಿಸಿದನು. ಇದರಿಂದಾಗಿ ಅಹಿರಾವಣ ತಕ್ಷಣವೇ ಮೌನವಾಯಿತು. ಪ್ರಸಿದ್ಧ ದಂತಕಥೆಯ ಹೊರತಾಗಿಯೂ ಶ್ರೀ ಪಂಚಮುಖ ಹನುಮಂತನು ಮಂತ್ರಾಲಯದ ಪವಿತ್ರ ಪುರುಷ ಶ್ರೀ ರಾಘವೇಂದ್ರ ತೀರ್ಥರ ಉಪಾಸನಾ ದೇವತೆಯಾಗಿದ್ದನೆಂದು ಪರಿಗಣಿಸಲಾಗಿದೆ.
ಹನುಮಂತನು ಧ್ಯಾನ ಮಾಡಿದ್ದನೆಂದು ಪರಿಗಣಿಸಲಾದ ಸ್ಥಳದ ಹೃದಯ ಭಾಗದಲ್ಲಿ ಪಂಚಮುಖ ಹನುಮನಿಗೆ ಸಮರ್ಪಿತವಾದ ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ಸ್ಥಳವು ಈಗ ಪಂಚಮುಖಿ ಎಂದು ಪ್ರಸಿದ್ಧವಾಗಿದೆ. ತಮಿಳುನಾಡಿನ ಕುಂಭಕೋಣಂನಲ್ಲಿರುವ ದೇವಾಲಯದಲ್ಲಿ ಪಂಚಮುಖಿ ಹನುಮಂತನನ್ನು ಜನಪ್ರಿಯವಾಗಿ ಪೂಜಿಸಲಾಗುತ್ತದೆ. ಅಲ್ಲದೆ ಭಾರತಾದ್ಯಂತ ಹನುಮಾನ್ ಪ್ರತಿಮೆಗಳ ಭವ್ಯತೆಯನ್ನು ಅನ್ವೇಷಿಸಲು ಆಸಕ್ತಿ ಹೊಂದಿರುವವರಿಗೆ ಹನುಮನ ಪ್ರತಿಮೆಗಳನ್ನು ಪ್ರದರ್ಶಿಸುತ್ತದೆ. ಈ ಭವ್ಯ ಶಿಲ್ಪಗಳ ಬಗ್ಗೆ ವಿವರವಾದ ಒಳನೋಟಗಳನ್ನು ಒದಗಿಸುತ್ತದೆ. ಮುಂದೆ ನಾವು ಪಂಚಮುಖಿ ಹನುಮನ ಮುಖಗಳ ಮಹತ್ವ ಮತ್ತು ದಿಕ್ಕನ್ನು ನೋಡೋಣ ಸ್ನೇಹಿತರೆ. ಪಾಪದಿಂದ ಉಂಟಾದ ಎಲ್ಲ ಕಲೆಗಳನ್ನು ತೆಗೆದುಹಾಕುವುದು ಮತ್ತು ಮಾನಸಿಕ ಶುದ್ಧತೆಯನ್ನು ದಯಪಾಲಿಸುವುದು ಈ ಮುಖದ ಎರಡು ಅಂಶಗಳು ಎಂದು ಅದರ ಮಹತ್ವಕ್ಕೆ ಕಾರಣವಾಗಿದೆ. ಇದು ಪೂರ್ವಕ್ಕೆ ಮುಖ ಮಾಡಿ ನಿಂತ ಹನುಮನ ಮುಖ, ದಕ್ಷಿಣಕ್ಕೆ ಮುಖ ಮಾಡಿ ನಿಂತಿರುವ ನರಸಿಂಹನ ಅವತಾರ. ಈ ಮುಖದ ಪ್ರಾಮುಖ್ಯತೆಯು ಶತ್ರುಗಳಿಂದ ಉಂಟಾಗುವ ಭಯವನ್ನು ನಿವಾರಿಸುತ್ತದೆ ಮತ್ತು ವಿಜಯವನ್ನು ನೀಡುತ್ತದೆ ಎಂಬ ಅಂಶದಲ್ಲಿದೆ. ತನ್ನ ಭಕ್ತ ಪ್ರಹ್ಲಾದನನ್ನು ತನ್ನ ದುಷ್ಟ ತಂದೆ ಹಿರಣ್ಯಕಶಿಪುವಿನ ಹಿಡಿತದಿಂದ ರಕ್ಷಿಸಲು ವಿಷ್ಣು ಸಿಂಹ ಮನುಷ್ಯ ಅವತಾರವಾದ ನರಸಿಂಹನ ರೂಪವನ್ನು ತೆಗೆದುಕೊಂಡನು. ಪಶ್ಚಿಮಕ್ಕೆ ಮುಖ ಮಾಡಿ ನಿಂತಿರುವ ಅವತಾರ ಗರುಡ. ಒಬ್ಬರ ದೇಹದಲ್ಲಿರುವ ಎಲ್ಲ ಹಾನಿಕಾರಕ ಪರಿಣಾಮಗಳನ್ನು ತೆಗೆದುಹಾಕುವುದು ಹಾಗೂ ದುಷ್ಟ ಮಂತ್ರಗಳು, ಮಾಟಮಂತ್ರದ ಪ್ರಭಾವಗಳು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ಓಡಿಸುವುದು ಈ ಮುಖದ ಮಹತ್ವದ ಮಹತ್ವದ ಅಂಶಗಳಾಗಿವೆ. ಈ ಪಕ್ಷಿಯು ವಿಷ್ಣುವಿನ ವಾಹನವಾಗಿದ್ದು ಸಾವು ಮತ್ತು ಮರಣಾನಂತರದ ಜೀವನದ ರಹಸ್ಯಗಳನ್ನು ಬಹಿರಂಗಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಗರುಡ ಪುರಾಣ ಎಂಬ ಹಿಂದೂ ಧರ್ಮಗ್ರಂಥವು ಈ ಮಾಹಿತಿಯ ಸಂಗ್ರಹವನ್ನು ಆಧರಿಸಿದೆ. ಉತ್ತರಕ್ಕೆ ಮುಖ ಮಾಡಿರುವ ವರಾಹ ರೂಪವು ಒಂದು. ಈ ಮುಖದ ಮಹತ್ವವೇನೆಂದರೆ ಅದು ಗ್ರಹಗಳ ನಕಾರಾತ್ಮಕ ಪ್ರಭಾವಗಳಿಂದ ಉಂಟಾಗುವ ತೊಂದರೆಗಳಿಂದ ರಕ್ಷಿಸುತ್ತದೆ ಮತ್ತು ಎಲ್ಲ 8 ವಿಧದವರಿಗೂ ಯಶಸ್ಸನ್ನು ನೀಡುತ್ತದೆ. ವರಾಹ ಎಂದು ಕರೆಯಲ್ಪಡುವ ವಿಷ್ಣುವಿನ ಈ ಅವತಾರವು ಭೂಮಿಯ ಉತ್ಪನ್ನಕ್ಕೆ ಕಾರಣವಾಗಿತ್ತು. ಮೇಲ್ಮುಖವಾಗಿ ಇರುವುದು ಹಯಗ್ರೀವ ರೂಪ. ಈ ಮುಖದ ಅರ್ಥವೇನೆಂದರೆ ಅದನ್ನು ಧರಿಸಿದವರಿಗೆ ಜ್ಞಾನ, ಗೆಲುವು, ಉತ್ತಮ ದಾಂಪತ್ಯ ಮತ್ತು ಸಂತತಿಯನ್ನು ನೀಡುತ್ತದೆ. ಭಗವಾನ್ ಹನುಮಂತನ ಅವತಾರ ಪಂಚಮುಖ ಆಂಜನೇಯ ಸಾಮಾನ್ಯವಾಗಿ ಪಂಚಮುಖಿ ಆಂಜನೇಯ ಎಂದು ಕರೆಯಲ್ಪಡುತ್ತದೆ. ಇದು ಶ್ರೀ ಹನುಮಂತನ ವ್ಯಾಪಕವಾಗಿ ಪೂಜಿಸಲ್ಪಡುವ ಅವತಾರವಾಗಿದೆ. ಶ್ರೀ ಹನುಮಂತನನ್ನು ಆಂಜನೇಯ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತದೆ. ಇದರ ಅರ್ಥ ಅಂಜನನ ಮಗ. ತನ್ನ ಮೋಡಿ ಮತ್ತು ಅಚಲ ಭಕ್ತಿಯಿಂದ ಭಗವಾನ್ ಹನುಮಂತ ಇನ್ನೂ ಜನಪ್ರಿಯ ದೇವರಾಗಿ ಉಳಿದಿದ್ದಾನೆ. ಅವನು 5 ಮುಖಗಳಲ್ಲಿ ಕನಿಷ್ಠ ಒಂದು ಮುಖವು ಜಗತ್ತನ್ನು ನಿಯಂತ್ರಿಸುತ್ತದೆ ಎಂಬ ಅಂಶದಿಂದ ಅವನ ಪ್ರತಿಯೊಬ್ಬ ಭಕ್ತರು ಸಮಾಧಾನ ಪಡಬಹುದು.
ಅವು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಮತ್ತು ಮೇಲಿನ ದಿಕ್ಸೂಚಿ ಬಿಂದುಗಳ ಮೇಲೆ ಎಚ್ಚರಿಕೆ ಮತ್ತು ಆಜ್ಞೆಯನ್ನು ಪ್ರತಿನಿಧಿಸುತ್ತದೆ. ಪಂಚಮುಖಿ ಹನುಮಂತನು ಐದು ಮುಖಗಳ ರೂಪದಲ್ಲಿ ಭಗವಾನ್ ಹನುಮಂತನನ್ನು ಪ್ರತಿನಿಧಿಸುತ್ತಾನೆ. ಪ್ರತಿಯೊಂದು ಐದು ಅಂಶಗಳಲ್ಲಿ ಒಂದನ್ನು ಸಂಕೇತಿಸುತ್ತದೆ: ಭೂಮಿ, ನೀರು, ಬೆಂಕಿ, ಗಾಳಿ ಮತ್ತು ಆಕಾಶ. ಈ ರೂಪವು ತನ್ನ ರಕ್ಷಣಾತ್ಮಕ ಶಕ್ತಿಗಳು ಮತ್ತು ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟಶಕ್ತಿಗಳನ್ನು ನಿವಾರಿಸುವ ಸಾಮರ್ಥ್ಯಕ್ಕಾಗಿ ಪೂಜಿಸಲ್ಪಡುತ್ತವೆ. ಅನೇಕ ಭಕ್ತರು ರಕ್ಷಣೆ ಮತ್ತು ಸಕಾರಾತ್ಮಕತೆಯನ್ನು ಆಹ್ವಾನಿಸಲು ಮನೆಯಲ್ಲಿ, ವಿಶೇಷವಾಗಿ ಪ್ರವೇಶದ್ವಾರದಲ್ಲಿ ಪಂಚಮುಖಿ ಹನುಮಂತನ ಭಾವಚಿತ್ರ ಅಥವಾ ಚಿತ್ರವನ್ನು ನೇತುಹಾಕುತ್ತಾರೆ. ಆದಾಗ್ಯೂ, ಸಾಂಪ್ರದಾಯಿಕವಾಗಿ ಬಹುಮುಖಿ ವಿಗ್ರಹವನ್ನು ವಾಸಿಸುವ ಪ್ರದೇಶದೊಳಗೆ ಇಡದಂತೆ ಸಲಹೆಯನ್ನು ಸಹ ನೀಡಲಾಗಿದೆ, ಏಕೆಂದರೆ ಅದು ಶಕ್ತಿಯ ಹರಿವಿಗೆ ಅಡ್ಡಿಯಾಗಬಹುದು. ವಾಸ್ತು ಮತ್ತು ಆಧ್ಯಾತ್ಮಿಕ ನಂಬಿಕೆಗಳ ಪ್ರಕಾರ, ಬಹುಮುಖಿ ವಿಗ್ರಹಗಳು ಒಳಾಂಗಣದಲ್ಲಿ ಸಂಘರ್ಷದ ಶಕ್ತಿಗಳನ್ನು ಉತ್ಪಾದಿಸಬಹುದು. ಉತ್ತಮ ಫಲಿತಾಂಶಗಳಿಗಾಗಿ ಇದನ್ನು ಶಿಫಾರಸು ಮಾಡಲಾಗಿದೆ. ಪಂಚಮುಖಿ ಹನುಮಂತನ ಭಾವಚಿತ್ರ ಅಥವಾ ಶಿಲ್ಪವನ್ನು ಹೊರಗಿನಿಂದ ಮುಖ್ಯ ಬಾಗಿಲಿಗೆ ಎದುರಾಗಿ ಇರಿಸಿ. ಪರ್ಯಾಯವಾಗಿ ವಿಗ್ರಹವನ್ನು ಉದ್ಯಾನ ಅಥವಾ ಅಂಗಳದಂತಹ ತೆರೆದ ಸ್ಥಳದಲ್ಲಿ ಸ್ಥಾಪಿಸಿ, ಅಲ್ಲಿ ಶಕ್ತಿಗಳು ಮುಕ್ತವಾಗಿ ಹರಿಯಬಹುದು. ಹನುಮಂತನ ಪಂಚಮುಖಿ ಅವತಾರವನ್ನು ಆತನ ಐದು ಮುಖಗಳ ದೈವಿಕ ಸಮನ್ವಯದಿಂದಾಗಿ ನಂಬಲಾಗದಷ್ಟು ಶಕ್ತಿಶಾಲಿ ಎಂದು ಪರಿಗಣಿಸಲಾಗಿದೆ. ಪ್ರತಿಯೊಂದು ಅಸ್ತಿತ್ವದ ಒಂದು ಪ್ರಮುಖ ದಿಕ್ಕು ಮತ್ತು ಅಂಶವನ್ನು ಪ್ರತಿನಿಧಿಸುತ್ತದೆ. ಈ ಮುಖಗಳು ಅವನಿಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಮತ್ತು ಆಕಾಶವನ್ನು ವೀಕ್ಷಿಸಲು ಅನುವು ಮಾಡಿಕೊಡುತ್ತದೆ. ಸಂಪೂರ್ಣ ಕಾಸ್ಮಿಕ್ ರಕ್ಷಣೆಯನ್ನು ಸಹ ನೀಡುತ್ತದೆ. ಪೂರ್ವ ಮುಖ ಅಂದರೆ ಹನುಮಂತನ ಮೂಲ ವಾನರ ಮುಖವು ಸಾವಿರ ಸೂರ್ಯನ ತೇಜಸ್ಸನ್ನು ಹೊರಸೂಸುತ್ತದೆ. ಈ ಬಹು ಆಯಾಮದ ರೂಪವು ಎಲ್ಲ ದಿಕ್ಕುಗಳಲ್ಲಿಯೂ ಸಂಪೂರ್ಣ ಅರಿವು, ರಕ್ಷಣೆ ಮತ್ತು ದೈವಿಕ ಶಕ್ತಿಯ ಸಂಕೇತವಾಗಿದೆ. ಪಂಚಮುಖಿ ಹನುಮಂತನ ಪ್ರತಿಯೊಂದು ಮುಖವು ವಿಭಿನ್ನ ದೇವತೆ ಮತ್ತು ನಿರ್ದೇಶನದೊಂದಿಗೆ ಸಂಬಂಧವನ್ನು ಹೊಂದಿದೆ. ಪೂರ್ವಕ್ಕೆ ಶಕ್ತಿ ಮತ್ತು ಶೌರ್ಯದ ಸಂಕೇತವಾಗಿ ಮತ್ತು ದಕ್ಷಿಣಕ್ಕೆ ದುಷ್ಟತನವನ್ನು ನಾಶ ಮಾಡಿ ಧರ್ಮವನ್ನು ರಕ್ಷಿಸುತ್ತದೆ. ಪಶ್ಚಿಮಕ್ಕೆ ಮಾಟಮಂತ್ರ ಮತ್ತು ಸರ್ಪಗಳನ್ನು ದೂರವಿಡುತ್ತದೆ. ಉತ್ತರಕ್ಕೆ ಜಗತ್ತನ್ನು ಕತ್ತಲೆಯಿಂದ ಮೇಲಕ್ಕೆತ್ತಿ ರಕ್ಷಿಸುತ್ತದೆ. ಆಕಾಶ ಅಥವಾ ಮೇಲ್ಮುಖಕ್ಕೆ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ದಯಪಾಲಿಸುತ್ತದೆ. ಈ ಶಕ್ತಿಶಾಲಿ ರೂಪವನ್ನು ಸಾಮಾನ್ಯವಾಗಿ 10 ತೋಳುಗಳಿಂದ ಚಿತ್ರಿಸಲಾಗಿದೆ. ಪ್ರತಿಯೊಂದು ದೈವಿಕ ಆಯುಧವನ್ನು ಹಿಡಿದಿರುತ್ತದೆ. ಅವುಗಳೆಂದರೆ ಗದೆ, ಹನುಮಂತನ ಸಾಂಪ್ರದಾಯಿಕ ಆಯುಧ, ಕತ್ತಿ, ತ್ರಿಶೂಲ, ಚಕ್ರ ಮತ್ತು ಬಿಲ್ಲು. ಪ್ರತಿಯೊಂದು ಶಕ್ತಿ, ರಕ್ಷಣೆ ಮತ್ತು ದೈವಿಕ ನ್ಯಾಯವನ್ನು ಸೂಚಿಸುತ್ತದೆ.
ಭಾರತದ ಅನೇಕ ಭಾಗಗಳಲ್ಲಿ ಪಂಚಮುಖಿ ಆಂಜನೇಯ ದೇವಾಲಯಗಳಿವೆ. ಪ್ರಸಿದ್ಧವಾದವುಗಳಲ್ಲಿ ಕೆಲವು: ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ರಾಮೇಶ್ವರಂ ತಮಿಳುನಾಡಿನಲ್ಲಿ, ಪಂಚಮುಖಿ ಆಂಜನೇಯ ದೇವಸ್ಥಾನ ಮಣಿಪಾಲ್ ಕರ್ನಾಟಕದಲ್ಲಿ, ಪಂಚಮುಖಿ ಆಂಜನೇಯ ದೇವಸ್ಥಾನ ಕಾರೈಕಲ್ ಮತ್ತು ಅಂಜನಾದ್ರಿಯ ಬೆಟ್ಟ. ಈ ದೇವಾಲಯಗಳಲ್ಲಿ ವಿಶೇಷ ಮಂತ್ರೋಪಚಾರ, ತುಳಸಿ ಮಾಲೆಯ ಅಲಂಕಾರ ಮತ್ತು ತುಳಸಿ ಗಂಗಾಜಲ ಅಭಿಷೇಕ ಅತ್ಯಂತ ಶಕ್ತಿಯುತವಾಗಿ ನಡೆಯುತ್ತದೆ. ಕಣ್ಣು, ಕಿವಿ, ಮನಸ್ಸಿನ ಕೇಡುಗಳಿಂದ ರಕ್ಷಣೆಯಾಗುತ್ತವೆ. ಮನೆಯಲ್ಲಿ ಶಾಂತಿ ಮತ್ತು ಧನಸಂಪತ್ತಿನೊಂದಿಗೆ ತುಂಬಿರುತ್ತದೆ. ಕೆಲಸ, ವ್ಯವಹಾರ ಮತ್ತು ವಿದ್ಯೆಯಲ್ಲಿ ಯಶಸ್ಸು, ಶತ್ರು ಕಾಳಜಿಗಳು ಮತ್ತು ಕೃತ್ಯ ದೋಷಗಳಿಂದ ಮುಕ್ತಿ, ದೈಹಿಕ ಮತ್ತು ಮಾನಸಿಕ ಶಕ್ತಿಯು ವೃದ್ಧಿಯಾಗುತ್ತದೆ. ಹನುಮಂತನನ್ನು ಸ್ಮರಿಸಿದರೆ ಕಷ್ಟಗಳು ಕರಗುತ್ತವೆ. ಅವನ ಪಂಚಮುಖಿ ರೂಪವನ್ನು ಧ್ಯಾನಿಸಿದರೆ ಅಜ್ಞಾನ ಮತ್ತು ದುಷ್ಟಶಕ್ತಿಗಳು ಮಾಯವಾಗುತ್ತವೆ. ಪ್ರತಿ ಭಕ್ತನು ಹೀಗೆ ಧ್ಯಾನಿಸಬಹುದು. ನರಸಿಂಹಮುಖಂ ಧ್ಯಾಯೇತ್ ಗರುಡಂ ಚ ವರಾಹಕಂ ಹಯಗ್ರೀವ ತಥೋ ವಂದೇ ಪಂಚಮುಖ ಹನುಮತ್ವಹಂ. ಈ ಧ್ಯಾನದಿಂದ ಮನಸ್ಸು ಸ್ಥಿರವಾಗುತ್ತದೆ ಮತ್ತು ಜೀವನದಲ್ಲಿ ಶಕ್ತಿಯು ದೊರಕುತ್ತದೆ. ಹನುಮಂತನು ಹೇಳುತ್ತಾನೆ, ನಾನು ಶಕ್ತಿಯ ಪ್ರತೀಕ, ಆದರೆ ನಿನ್ನ ಭಕ್ತಿ ನನ್ನ ಶಕ್ತಿಗಿಂತ ದೊಡ್ಡದು. ಪಂಚಮುಖಿ ರೂಪದ ಅರ್ಥ ಇದೆ. ಎಲ್ಲ ದಿಕ್ಕುಗಳಲ್ಲಿ ನೀನು ದೇವರನ್ನು ನೋಡು, ಎಲ್ಲೆಡೆ ರಾಮನ ಭಕ್ತಿಯನ್ನು ಬೆಳೆಸು ಎಂದು. ಪಂಚಮುಖಿ ಆಂಜನೇಯ ಸ್ವಾಮಿಯ ಆರಾಧನೆಯಿಂದ ನಮ್ಮ ಜೀವನದಲ್ಲಿ ಧೈರ್ಯ, ಶಾಂತಿ ಮತ್ತು ಸಾಧನೆಯು ಬರುತ್ತದೆ. ನಾವು ಯಾವುದೇ ಕಷ್ಟದಲ್ಲಿದ್ದರೂ ಹನುಮಂತನನ್ನು ಸ್ಮರಿಸಿದರೆ ದಾರಿ ಸಿಗುತ್ತದೆ. ಆದುದರಿಂದ ಪ್ರತಿದಿನ ಬೆಳಗ್ಗೆ ಅಥವಾ ಸಾಯಂಕಾಲ ಜೈ ಪಂಚಮುಖಿ ಆಂಜನೇಯ ಸ್ವಾಮಿ ಎಂದು ಸ್ಮರಿಸಿ. ಅವನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ಜೈ ಶ್ರೀ ಆಂಜನೇಯ. ಧನ್ಯವಾದಗಳು.